Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ 9 ತಿಂಗಳಲ್ಲಿ ಆಗುವಂತಹ ಎಲ್ಲ ಸಿಮ್ಟಮ್ಸ್ ಮತ್ತು ಅದರಿಂದ ಆಗುವಂಥ ನೋವಿಗೆ ಕಾರಣ ಏನು, ಏನಕ್ಕೆ ಆ ಥರ ಒಂದು ಲಕ್ಷಣಗಳು ಕಾಣಿಸ್ಕೊಳ್ತವೆ, ಮತ್ತು 9 ತಿಂಗಳಲ್ಲಿ ಹೇಗಿರಬೇಕು ಮೇಯ್ನಾಗಿ, ಸೊ 9 ತಿಂಗಳಲ್ಲಿ ಯಾರ್ಯಾರಿಗೆ ಏನೇನಾಗುತ್ತೆ ಎಲ್ಲನೂ ಕಂಪ್ಲೀಟ್ ಡೀಟೇಲ್ ಇವತ್ತಿನ ವಿಡಿಯೋದಲ್ಲಿದೆ, ಮಿಸ್ ಮಾಡಬೇಡಿ. ಸೊ ಮೊದಲನೇದಾಗಿ ಫಸ್ಟಾಗಿ ನಿಮ್ಮ ಸ್ಪೈನಲ್ ಕಾರ್ಡ್ನ ಶೇಪ್, ನಿಮ್ಮ ಹೊಟ್ಟೆಯ ಶೇಪ್. ಈಗ ಬಂದು ನೀವೊಂದು 7 ತಿಂಗಳು ಇರೋವರೆಗೂ ನಿಮ್ಮ ಹೊಟ್ಟೆ ಅಷ್ಟು ಕಾಣಲ್ಲ. ಅದೇ ನೀವು 9 ತಿಂಗ್ಳಿಗೆ ಹೋಗ್ತಿದ್ದಂಗೆ ಹೊಟ್ಟೆ ತುಂಬ ಮುಂದಕ್ಕೆ ಬರುತ್ತೆ. ಇದು ನೆನಪಿರಲಿ. 100ರಲ್ಲಿ 98 ಭಾಗ ಹೆಣ್ಮಕ್ಳಿಗೆ ಖಂಡಿತವಾಗ್ಲೂ ಹೊಟ್ಟೆ ಜಾಸ್ತಿ ಮುಂದೆ ಬರುತ್ತೆ. ಇದಕ್ಕೆ ಕಾರಣ ಮಗುವಿನ ಬೆಳವಣಿಗೆ. ಸೊ ಮಗುವಿನ ಬೆಳವಣಿಗೆ ಹತ್ತತ್ರ 3.5 kg ಬೆಳೆದಿರತ್ತೆ. ಹಾಗಾಗಿ ಹೊಟ್ಟೆ ತುಂಬ ಮುಂದೆ ಬರುತ್ತೆ. ಸ್ಪೈನಲ್ ಕಾರ್ಡ್ ತುಂಬಾ ಪೆಟ್ಟಾಗುತ್ತೆ, ನೋವಾಗುತ್ತೆ. ಹಾಗಾಗಿ ಬೆನ್ನು ನೋವು ಜಾಸ್ತಿ. ಈ ಸಮಯದಲ್ಲಿ ನೀವು ಆದಷ್ಟು ಯಾವ ಥರ ಕೂತ್ಕೋಬೇಕು ಅದು ಹೇಳ್ತೀನಿ. ಮೇಯ್ನಾಗಿ ಬೆನ್ನು ನೋವು, ಸೊಂಟ ನೋವು ಜಾಸ್ತಿ ಇರುತ್ತೆ 9th ಮಂತಲ್ಲಿ. ಆಗ 90 ಡಿಗ್ರಿ ಪೊಸಿಷನಲ್ಲೇ ನೀವು ಕೂತ್ಕೋಬೇಕು. ನೀವು ಕೂತ್ಕೊಳ್ಳೋ ಭಂಗಿ ಬಂದು ಆದಷ್ಟು ಸೋಫಾನೋ, ಚೇರೋ, ಮಂಚನೋ ಅದ್ರ ಬದಲಾಗಿ ನೆಲದಲ್ಲಿ ಚಪ್ಪಂಗಲ್ ಹಾಕ್ಕೊಂಡು ಕೂತ್ಕೊಳ್ಳೋದು ತುಂಬ ಮುಖ್ಯ. ಇದು ಸರ್ವಿಕ್ಸ್ ಲೂಸ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಎರಡನೇದು ಇನ್ನೇನು ಸಿಂಪ್ಟಮ್ ಅಪ್ಪ ಅಂತಂದರೆ ಮಗುವಿನ ಕಿಕ್ ಬಂದು ಸ್ವಲ್ಪ ಹೆವಿಯಾಗಿರುತ್ತೆ. ಸೊ ಮಗುವಿನ ತೂಕ ಜಾಸ್ತಿ ಆಗ್ತಾ ಆಗ್ತಾ ಮಗುವಿನ ಪ್ರೆಷರ್ ಕೂಡ ಜಾಸ್ತಿ ಆಗುತ್ತೆ. ಮಗುವಿನ ಕಿಕ್ ನಿಮ್ಗೆ ಆದಷ್ಟು ಮಗು ತಲೆ ಡೌನ್ ಇತ್ತು ಅಂದರೆ ಡೌನ್ ಪೊಸಿಷನಲ್ಲಿ ತುಂಬ ಪ್ರೆಷರ್ ಇರುತ್ತೆ, ಮೇಲ್ಭಾಗದಲ್ಲಿ ಕಿಕ್ ಇರುತ್ತೆ. ಒಂದು ವೇಳೆ ಬ್ರೀಚ್ ಪ್ರೆಸೆಂಟೇಷನ್ ಇದ್ದರೆ ಮಗುವಿನ ಕಿಕ್ ನಿಮ್ಮ ಕಾಲ್ಗಳಿಂದ ನಿಮ್ಮ ಮಗುವಿನ ಕಿಕ್ಕು ನಿಮ್ಮ ಡೌನ್ ಸೈಡ್ ಅಂದರೆ ಹೊಕ್ಕಳಿನ ಕೆಳಭಾಗದಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಕಾಲು ನೋವು ಜಾಸ್ತಿ, ನಿಮಗೆ ಕಾಲು ನೋವು ಸಿಕ್ಕಾಪಟ್ಟೆ ಬರುತ್ತೆ. ಇದಕ್ಕೆ ಕಾರಣ ಮಗುವಿನ ತೂಕ ಜೊತೆಗೆ ನಿಮ್ಮ ತೂಕ ಎರಡೂ ಸೇರಿ ಕಾಲು ನೋವು ವಿಪರೀತ ಇರುತ್ತೆ. ಕೆಲವ್ರಿಗೆ ರಕ್ತ ಕಡಿಮೆ ಇದೆ ಅಂತಂದರೆ ಈ ಭಾಗದಲ್ಲಿ, ಈ ಪಿಕ್ಚರಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಭಾಗದಲ್ಲಿ ಇಡ್ತಾ ಇರುತ್ತೆ. ನೈಟ್ ಟೈಮಲ್ಲಿ ಏನೋ ಕಾಲನ್ನ ನೀವು ಜಾಸ್ತಿ ಟೈಟ್ ಮಾಡಿ ನಿಗ್ರಸ್ಕೊಂಡು ಮಲಗ್ತೀರಾ ಅಂತಂದರೆ ಆ ಕಾಲುಗಳು ಸ್ಟ್ರೆಚ್ ಆಗ್ತವೆ. ಆವಾಗ ಈ ಭಾಗದಲ್ಲಿ ಹಿಡ್ದಂಗೆ ಆಗುತ್ತೆ. ಇದಕ್ಕೆ ಕಾರಣ ರಕ್ತ ಕಡಿಮೆ ಇದ್ದಾಗ. ಹಲಸಿನ ಹಣ್ಣು ಜಾಸ್ತಿ ಸಿಗುತ್ತೆ ಅಂತ ತಿನ್ನಕ್ಕೆ ಹೋಗಬೇಡಿ, ಅದರಿಂದ ಕೂಡ ಇದು ಜಾಸ್ತಿ ಆಗುತ್ತೆ. ಮತ್ತು ರಕ್ತ ಕಡಿಮೆ ಇದ್ದರೂ ಕೂಡ ಇದಾಗುತ್ತೆ. ಇದು ಎಲ್ಲರಿಗೂ ಕಾಮನ್ ಆಗುತ್ತೆ. ಇದಕ್ಕೆ ಕಾರಣ ಮೇಯ್ನಾಗಿ ಪ್ರೆಷರ್, ಕಾಲ್ಗಳ ಕ್ರ್ಯಾಂಪ್ಸ್, ಸ್ಟ್ರೆಸ್ ಅಂತ ಕೂಡ ಹೇಳ್ಬೋದು. ನಾವು ನಡೀತಾ ನಡೀತಾ ಕಾಲ್ಗಳೇ ತಾನೇ ನಮ್ಮನ್ನು ಹೊರೋದು. ಸೊ ಹಾಗಾಗಿ ಕಾಲ್ಗಳ ಮೇಲೆ ತುಂಬಾ ವಿಪರೀತವಾದಂಥ ಒಂದು ಭಾರ ಬೀಳೋದ್ರಿಂದ ಈ ನೋವು ನಿಮಗೆ ನೈಟಲ್ಲಿ ಜಾಸ್ತಿ ಇರುತ್ತೆ. ಹಾಗಾಗಿ ಈವ್ನಿಂಗ್ ಸ್ನಾನ ಮಾಡ್ಕೊಳ್ಳೋದು ಒಳ್ಳೆಯದು. ಒಂದೊಳ್ಳೆ ವಾರ್ಮ್ ವಾಟ್ರಲ್ಲಿ ಕಾಲ್ಗಳಿಗೆ ಚೆನ್ನಾಗಿ ಬಿಸಿನೀರನ್ನು ಒಂದು ನೀವು ಕೊಟ್ಟು ಸ್ನಾನ ಮಾಡೋದ್ರಿಂದ ನಿಮಗೆ ಕಾಲು ನೋವು ಕಡಿಮೆ ಆಗುತ್ತೆ. ಇದನ್ನು ಬಂದು ವಾಸಿ ಮಾಡೋಕ್ಕಾಗಲ್ಲ ಮಗು ಆಗೋವರೆಗೂ. ಇದು 8th ಮಂತಲ್ಲೇ ಸ್ಟಾರ್ಟ್ ಆಗುತ್ತೆ, 9th ಮಂತಲ್ಲಿ ಜಾಸ್ತಿ ಇರುತ್ತೆ. ಸೊ ಇದು ಕೂಡ ಒಂದು ನೆನಪಿರಲಿ. ಆ್ಯಂಡ್ ನೆಕ್ಸ್ಟು ಮಗುವಿನ ಹೊಟ್ಟೆಯ ಒಂದು ಆಕಾರ ಕೂಡ ಚೇಂಜ್ ಆಗುತ್ತೆ, ಹೋಗ್ತಾ ಹೋಗ್ತಾ ಡೌನ್ ಆಗುತ್ತೆ ಹೊಟ್ಟೆ. ಈ ಪಿಕ್ಚರಲ್ಲಿ ನೀವು ನೋಡ್ತಿರೋ ಹಾಗೆ ಚೆಸ್ಟ್ ಕೆಳಗಡೆ ಸ್ವಲ್ಪ ಖಾಲಿ ಖಾಲಿ ಆಗ್ತಾ ಹೋಗುತ್ತೆ, ಹೊಟ್ಟೆ ಒಂದು ಸ್ವಲ್ಪ ಕೆಳ ಭಾಗದಲ್ಲಿ ಜಗ್ತಾ ಹೋಗುತ್ತೆ, ಕೆಳಭಾಗಕ್ಕೆ ಜಗ್ಗುತ್ತೆ. ಇದಕ್ಕೆ ಕಾರಣ ಮಗುವಿನ ತೂಕ, ಮಗುವಿನ ಹೆಡ್ ಫಿಕ್ಸ್ ಆಗುವಂಥದ್ದು. ಸೊ ಮಗು ಸಾಮಾನ್ಯವಾಗಿ ನೀವು ಅಂದ್ಕೊಂಡ ಹಾಗೆ ಚಿಕ್ಕದಾಗಿರಲ್ಲ ಹೊಟ್ಟೆಲಿ. ನೀವು ಅನ್ಕೋತೀರಾ ಚಿಕ್ಕ ಪಾಪು ಅಂತ, ಆದರೆ 3.5 kg ಅಂದರೆ ಸುಮ್ಮನೆ ಅಲ್ಲ. ನಿಮ್ಮ ಮಗು ಹುಟ್ಟಿದ ಮೇಲೆ ನಿಮ್ಮ ತೊಡೆ ಮೇಲೆ ಹಾಕ್ಕೊಂಡು ನೀವು ಹಾಲು ಕುಡಿಸ್ತೀರಾ ಅಂದರೆ ಆ ಮಗುವಿನ ಒಂದು ಅಳವಡಿಕೆ ಹೊಟ್ಟೆಲಿ ಹೇಗಿರಬೇಕು ಯೋಚನೆ ಮಾಡಿ. ನಿಮ್ಮ ಯುಟ್ರೆಸ್ ಅಗಲ ಆಗಿ, ನಿಮ್ಮ ಹೊಟ್ಟೆ ಅಗಲ ಆಗಿ ಒಳಗಡೆ ಮಗುಗೆ ಜಾಗ ಆಗಿರುತ್ತೆ. ಇದರಿಂದ ನಿಮಗೆ ಹೊಟ್ಟೆ ನೋವು, ಸ್ಟ್ರೆಚ್ ಆಗುವಂಥದ್ದು, ಓಡಾಡ್ತಾ ಇದ್ದೀರಾ ಅಂದರೆ ಹೊಟ್ಟೆ ಸಿಕ್ಕಾಪಟ್ಟೆ ಏನೋ ಎಳ್ದಂಗೆ ಆಗೋದು, ಇದೆಲ್ಲನೂ ಆಗುತ್ತೆ. ಗಟ್ಟಿ ಆಗೋದು ಹೊಟ್ಟೆ, ಮೇಯ್ನಾಗಿ ಗಟ್ಟಿಯಾಗುವಂಥ ಪ್ರಾಬ್ಲಮನ್ನು ಸಹಿಸೋದಕ್ಕೆ ಆಗೋದಿಲ್ಲ, ಆ ಥರ ಹೊಟ್ಟೆ ಗಟ್ಟಿಯಾಗೋದು. ಇದು ಎಲ್ಲ ಮಗುವಿನ ಮೂಮೆಂಟ್ಸ್, ಮಗುವಿನ ಬೆಳವಣಿಗೆನೇ ಕಾರಣ. ಸಂತೋಷ ಪಡಿ, ಮಗು ಚೆನ್ನಾಗಿ ಬೆಳೀತಾ ಇದೆ ಅಂತ ಪೇಯ್ನನ್ನು ಫೀಲ್ ಮಾಡಿ, ಸಂತೋಷವಾಗಿ ನಾವು ಫೀಲ್ ಮಾಡುವಾಗ ಖಂಡಿತವಾಗ್ಲೂ ನೋವು ದೊಡ್ಡದಲ್ಲ. ನೆಕ್ಸ್ಟ್ ಬಂದು ಕಾನ್ಸ್ಟಿಪೇಷನ್. ಸೊ ಕಾನ್ಸ್ಟಿಪೇಷನ್ ಬಂದು 98% ಹೆಣ್ಮಕ್ಳಲ್ಲೂ ಇರುತ್ತೆ, ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಹೇಳ್ಬೇಕಂದ್ರೆ 100% ಹೆಣ್ಮಕ್ಳಲ್ಲೂ ಇರುತ್ತೆ. ಇದಕ್ಕೆ ಕಾರಣ ಮಗುವಿನ ಬೆಳವಣಿಗೆ ಮತ್ತು ಮಗುವಿನ ಒಂದು ತೂಕ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಬಂದು ಪ್ರೆಷರ್ ಹಾಕೋದ್ರಿಂದ ಈ ರೀತಿ ಆಗುತ್ತೆ. ಜೊತೆಗೆ ಊಟದಲ್ಲಿ ಫೈಬರ್ ಕಂಟೆಂಟ್ ಕರೆಕ್ಟಾಗಿಲ್ಲ, ಸರಿಯಾದ ಫುಡ್ ನೀವು ತಗೋತಾ ಇಲ್ಲ, ನೀರು ಚೆನ್ನಾಗಿ ಕುಡಿತಾ ಇಲ್ಲ ಅಂದರೂ ಕೂಡ ಇಂಥವಾಗುತ್ತೆ. ಸೊ ಕಾನ್ಸ್ಟಿಪೇಷನ್ ರಿಲೀವ್ ಆಗೋದಕ್ಕೆ ಸಿಕ್ಕಾಪಟ್ಟೆ ವೀಡಿಯೋಸ್ ಕೂಡ ನಾನು ಹಾಕಿದ್ದೀನಿ, ನೋಡಿ. ಒಂದೊಳ್ಳೆ ಊಟ ತಗೊಳ್ಳುವಾಗ ಫೈಬರ್ ಕಂಟೆಂಟಲ್ಲಿ ನಿಮಗೆ ಕಾನ್ಸ್ಟಿಪೇಷನ್ ರಿಲೀವ್ ಆಗುತ್ತೆ. ಫುಲ್ಲಾಗಿ ರಿಲೀವ್ ಆಗುತ್ತೆ ಅಲ್ಲ, ಇರುತ್ತೆ, ಬಟ್ ಅದ್ರ ಪ್ರಮಾಣ ಕಡಿಮೆ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಸಿಮ್ಟಮ್ಸ್ ಏನಪ್ಪ ಅಂದರೆ ಖಾಲಿ ನೂತ. ಖಂಡಿತವಾಗ್ಲೂ 8th month ಸ್ಟಾರ್ಟಿಂಗಲ್ಲೇ ಇದು ಸ್ಟಾರ್ಟ್ ಆಗಿಬಿಡುತ್ತೆ. ಖಾಲಿ ನೂತ, ಎಕ್ಸೆಸ್ ಆಫ್ ವಾಟರ್ ಬಾಡಿಯಲ್ಲಿ ನಮಗೆ ಸೇರುವಾಗ ಹೆಣ್ಮಕ್ಳಲ್ಲಿ ಕಾಲು, ಮುಖ ಊತ, ಕೈ ಊತ, ಕಾಲಿನ ಊತ, ಸಾಮಾನ್ಯವಾಗಿ ಕಾಲಿನ ಊತ. ಸೊ ಇದು ವಾಟ್ರ್ ಏನು ಹೋಗಿ ನೀರು ಸೇರಿಬಿಡತ್ತಾ, ಅಯ್ಯೋ ಏನಾಗುತ್ತೋ ಕಾಲಲ್ಲಿ ನೀರು ಸೇರ್ಕೊಂಡಿದ್ಯಾ ಅಂತ ಭಯ ಪಡಬೇಡಿ. ಅದು ಬಂದು ಪ್ರೆಗ್ನೆನ್ಸಿಯಲ್ಲಿ ಆಗುವಂಥ ಒಂದು ಸಿಮ್ಟಮ್. ಸೊ ಆದಷ್ಟು ಇದರ ಪ್ರಮಾಣ ಕಡಿಮೆ ಆಗೋದಕ್ಕೆ ಕೂತಿರುವಾಗ ಈ ರೀತಿ ಸ್ಟೂಲ್ ಹಾಕ್ಕೊಂಡು ಕೂತ್ಕೊಳ್ಳೋದು, ಮಲಗಿರುವಾಗ ತಲೆ ದಿಂಬುಗಳನ್ನು ನಿಮ್ಮ ಒಂದು ಮೊಣಕಾಲಿನ ಕೆಳಭಾಗದಲ್ಲಿ ಸೇಮ್ ಈ ಪಿಕ್ಚರಲ್ಲಿ ಏನಿದೆ ಅದೇ ಥರನೇ ಸ್ಟೂಲ್ ಬದಲಿಗೆ ನೀವು ತಲೆದಿಂಬನ್ನು ಇಟ್ಕೊಂಡು ಮಲಗೋದು, ಸೋಫಾಗಳಲ್ಲಿ ಮಲಗಿದ್ದೀರಾ ಅಂತಂದರೆ ಸೊ ಈ ರೀತಿ ಪೊಸಿಷನಲ್ಲಿ ಮಲಗುವಂಥದ್ದು. ಇದೆಲ್ಲ ಏನಾಗುತ್ತೆ ಅಂದರೆ ಎಕ್ಸೆಸ್ ಆಫ್ ವಾಟರ್ ಕಂಟೆಂಟ್ ಬಂದು ನಿಮಗೆ ಒಂದು ಸ್ವಲ್ಪ ಕಾಲನ್ನು ಮೇಲೆ ಇಡುವಾಗ ಅದು ಕೆಳಭಾಗಕ್ಕೆ ಬಂದು ಸೇರುತ್ತೆ. ಸೊ ಅವಾಗ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ನಿಮಗೆ. ಖಾಲಿ ನೂತ ಬಂದು ಅನ್ಕಂಫರ್ಟಬಲ್ ಫೀಲ್ ಅಷ್ಟೇ, ಅದು ಹಾಗೇ ನಿರಂತರವಾಗಿ ನಿಮ್ಗೆ ಇರೋದಿಲ್ಲ. ಸೊ ಕಾಲಿಗೆ ನೀವು ಹಾಕುವಂಥ ಚಪ್ಪಲಿ ನಿಮ್ಮ ಒಂದು ಸೈಜ್ಗಿಂತ 2 ಸೈಜ್ ಜಾಸ್ತಿ ಇರಲಿ, ಟೈಟ್ ಸ್ಲಿಪ್ಪರ್ಸ್ನ ಹಾಕೋಬೇಡಿ.
ನೆಕ್ಸ್ಟು ಒಂದು ಕಿವಿ ಮಾತೇನು ಅಂತಂದರೆ, ನಿಮಗೆ ಪ್ಲೆಸೆಂಟಾ ಪೊಸಿಷನ್ ಹೇಗಿದೆ ಅಂತ ತಿಳಿದಿಟ್ಕೊಳ್ಳಿ. ಸ್ಕ್ಯಾನ್ ಮಾಡ್ಕೊಂಡು ಸುಮ್ಮನೆ ಮನೆಗೆ ಬರೋದಲ್ಲ, ಹೇಗಿದೆ ಮಗು ಅಂತ ತಿಳ್ಕೊಂಡು ಬರಬೇಕು, ಅದಕ್ಕೆ ಮಾಡಿಸೋದಲ್ವ. ಸೊ ನಾರ್ಮಲ್ ಪ್ಲಾಸೆಂಟಾ ಅಂದರೆ ಲೆಫ್ಟ್ ಸೈಡಲ್ಲಿ ಸಿಗ್ತಾ ಇರುವಂಥ ಪಿಕ್ಚರ್, ಮಧ್ಯೆ ಇರುವಂಥದ್ದು ನಾರ್ಮಲ್ ಪ್ಲಾಸೆಂಟಾ ಪ್ರೀವಿಯಾ, ಮೂರನೇದು ಬಂದು ಮೇಜರ್ ಪ್ಲಾಸೆಂಟಾ ಪ್ರೀವಿಯಾ. ಸೊ ಇದರಲ್ಲಿ ಮೂರನೇ ಇರುವಂತಹ ಒಂದು ಪಿಕ್ಚರ್ ಇದೆ ಅಲ್ಲ ರೈಟ್ ಸೈಡಲ್ಲಿ, ಸೊ ಇದು ಸ್ವಲ್ಪ ತೊಂದರೆನೇ, ಹಾಗಾಗಿ ಒಂದು ಸ್ವಲ್ಪ ಕೇರ್ಫುಲ್ಲಾಗಿರಿ. ತೂಕ ಎತ್ತುವಂಥದ್ದು, ಮತ್ತು ಮನೇಲಿ ಜಾಸ್ತಿ ಕೆಲಸ ಮಾಡೋದು, ಹಬ್ಬ ದಿನಗಳು ಬಂತು ಅಂದರೆ ಮುಗೀತು, ಮನೇಲೆಲ್ಲ ಕೆಲಸ ಮಾಡಿ ಮುಗಿಸೋದು, ಬಿಂದಿಗೆ ಎತ್ತೋದು, ಮೆಟ್ಲುಗಳನ್ನ ಎಕ್ಕಿ ಇಳಿಯೋದು, ಹೆವಿ ಶಾಪಿಂಗ್ ಮಾಡೋದು, ಮತ್ತು ಹೇಗಂದರೆ ಹಾಗೆ ಮಲಗೋದು. ಸೊ ಇಂಥವೆಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ಬ್ಲಡ್ ಬ್ಲೀಡಿಂಗ್ ಆಗುತ್ತೆ. ಸೊ ಪ್ಲಾಸೆಂಟಾ ಪ್ರಿವಿಯಾ ಇರೋರು ಬಂದು ಆದಷ್ಟು ಹುಷಾರಾಗಿರಬೇಕು. ನಿಮಗೆ ಇನ್ನೊಂದು ಮಗು ಇದೆ ಅಂದರೆ ಆ ಮಗುವನ್ನು ಕೂಡ ನೀವು ಎತ್ತಬಾರ್ದು ಪ್ರೆಸೆಂಟ್ ಪ್ರೆಗ್ನೆನ್ಸಿಯಲ್ಲಿ. ಸೊ ಟೋಟಲ್ ಆಗಿ ನಿಮಗೆ ಪ್ಲಾಸೆಂಟಾ ಪ್ರಿವಿಯಾ ಇದೆ ಅಂದರೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಡಾಕ್ಟರ್ಸ್ ಯೋಚನೆ ಮಾಡ್ತಾರೆ. ಸೊ ಯಾವುದೋ ಒಂದು ಮಗು ಆರೋಗ್ಯವಾಗಿ ನೀವು ಆರೋಗ್ಯವಾಗಿ ಬರ್ತೀರಾ ಅಂತಂದರೆ ನಿಮ್ಮ ನಿರ್ಧಾರಗಳು ಕರೆಕ್ಟಾಗಿರಲಿ, ಹಠ ಮಾಡೋಕ್ಕೆ ಹೋಗಬೇಡಿ ನನಗೆ ನಾರ್ಮಲೇ ಆಗಬೇಕು ಅಂತ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಪುಷಿಂಗ್ ಜಾಸ್ತಿ ಇರುತ್ತೆ, ಇದ್ರ ಬಗ್ಗೆನೇ ನಾನು ಹೇಳಬೇಕು ಅಂದ್ಕೊಂಡೆ. ಮೇಯ್ನಾಗಿ ಪುಷಿಂಗ್, ಥ್ರಸ್ಟ್ ಅಂತ ಕೂಡ ಹೇಳ್ತಾರೆ. ಮಗುವಿನ ತೂಕ ಸರ್ವಿಕ್ಸ್ ಮೇಲೆ ಬೀಳ್ತಾ ಹೋಗುತ್ತೆ. ಪೆಲ್ವಿಕ್ ಏರಿಯಾದಲ್ಲಿ ಮಗು ಬಂದು ಫಿಕ್ಸ್ ಆಗ್ತಿದ್ದ ಹಾಗೆಯೇ ಮಗುವಿನ ಎಂಟೈರ್ ತೂಕ ಬಂದು ಡೌನ್ ಪೊಸಿಷನ್ಗೆ ಬರುವಾಗ ನಿಮ್ಮ ಸರ್ವಿಕ್ಸ್ ಅನ್ನೋದು ಸ್ವಲ್ಪ ಪ್ರೆಷರ್ ಆಗುತ್ತೆ. ಆಗ ನಿಮ್ಮ ವಜೈನಲ್ ಪಾರ್ಟ್ ಏನಿದೆ ಅದು ಒಂದು ಸ್ವಲ್ಪ ಅಗಲ ಆದಂಗೆ, ಒಳಗಿಂದ ಪುಷ್ ಆದಂಗೆ, ಏನೋ ಒಂಥರ ನೋವು, ಊತ, ವೈಟ್ ಡಿಸ್ಚಾರ್ಜ್ ಆಗೋದು, ಉರಿ ಮೂತ್ರ, ಮತ್ತು ನೀವು ಟಾಯ್ಲೆಟ್ಗೆ ಹೋಗುವಾಗ ನಿಮಗೆ ಊತ ಆದಂಗಿರುತ್ತೆ, ತೊಳ್ಕೊಳ್ಳುವಾಗ ನಿಮ್ಗೆ ಅದು ಅನಿಸುತ್ತೆ, ಫೀಲ್ ಆಗುತ್ತೆ, ಟಚ್ ಫೀಲ್ ಬಂದು ಜಾಸ್ತಿ ದಪ್ಪವಾಗಿದೆ ವಜೈನ ಅನ್ನೋ ಥರ ಅನಿಸುತ್ತೆ. ಇದು ಫುಲ್ಲಿ ಕಾಮನ್, ಭಯ ಪಡಬೇಡಿ. ಬಿಸಿನೀರಲ್ಲಿ ವಾಶ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸೋಪ್ ಹಾಕಬೇಡಿ. ಸೋಪ್ ಆ್ಯಡ್ ಮಾಡೋದ್ರಿಂದ pH balance ಅನ್ನೋದು ತುಂಬಾ ಮಿಸ್ ಆಗುತ್ತೆ. ಹಾಗಾಗಿ ಗುಡ್ ಬ್ಯಾಕ್ಟೀರಿಯಾ ಅನ್ನೋದು ನಾಶ ಆಗಿ ಬ್ಯಾಡ್ ಬ್ಯಾಕ್ಟೀರಿಯಾ ಅನ್ನೋದು ಪ್ರೊಡ್ಯೂಸ್ ಆಗಿ ನವೆ ಶುರು ಆಗುತ್ತೆ. ಹಾಗಾಗಿ ಬಿಸಿನೀರಲ್ಲಿ ವಾಶ್ ಮಾಡ್ಕೊಂಡು ಜಸ್ಟ್ ವೆಟ್ ಏರಿಯಾನ ಚೆನ್ನಾಗಿ ನೀಟಾಗಿ ಒರೆಸು ಡ್ರೈಯಾಗಿ ಇಟ್ಕೋಬೇಕು. ಆಮೇಲೆ ಸ್ಟ್ರೆಚ್ ಮಾರ್ಕ್ಸ್ ಇದ್ದಿದ್ದೇನೆ, ಇದು ಬಂದು ಏನು ದೊಡ್ಡ ತೊಂದರೆ ಅಲ್ಲ, ಇದು ಆಫ್ಟರ್ ಡೆಲಿವರಿ ಕೂಡ ರೆಡ್ಯೂಸ್ ಆಗುತ್ತೆ. ಇಲ್ಲಾಂದರೆ ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ನೀವು ಕೊಕೊನೆಟ್ ಆಯಿಲೋ ಇಲ್ಲ ಅಂತಂದರೆ ಅಲೋವೆರಾ ಜೆಲ್ಲೋ ಹಚ್ಕೊಳ್ತಾ ಬಂದಿದ್ರಿ ಅಂದರೆ ಖಂಡಿತವಾಗ್ಲೂ ಕಡಿಮೆ ಆಗಿರುತ್ತೆ. ಇಲ್ಲ ಬಯೋ ಆಯಿಲ್ ಅಂತ ಸಿಗುತ್ತೆ, ಇಲ್ಲ ಸ್ಟ್ರೆಚ್ ಮಾರ್ಕ್ಸ್ ಹೋಗಿಸೋದಕ್ಕೆ ಸಿಕ್ಕಾಪಟ್ಟೆ ಆಯಿಲ್ಸ್ ಇದೆ. ಪಾಪು ಆದಮೇಲೆ ಹಚ್ಕೊಳ್ಳಿ, ಈಗೇನಾದ್ರದ್ದು ಚಿಂತೆ ಬೇಡ ನಿಮಗೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮ್ಮ ಗರ್ಭಕೋಶವನ್ನು ಬಲಪಡಿಸುವಂಥ ಊಟಗಳನ್ನ ತಿನ್ನಬೇಕು. ಉದಾಹರಣೆಗೆ ಮಶ್ರೂಮು, ಅವೆಕಾಡೋಸು, ಮತ್ತು tomatoes, dry nuts, fruits, non veg soups, ಮತ್ತು ಒಂದು ಒಳ್ಳೆಯ ಫ್ರೂಟ್ಸ್ ಜ್ಯೂಸಸ್ಸು. ಸೊ ಇಂಥವೆಲ್ಲ ತೊಗೊಳ್ತಾ ಬಂದ್ರಿ ಅಂದರೆ ಖಂಡಿತವಾಗ್ಲೂ ಗರ್ಭಕೋಶ ಆರೋಗ್ಯವಾಗಿರುತ್ತೆ. ಆಫ್ಟರ್ ಡೆಲಿವರಿ ಕೂಡ ಒಂದೊಳ್ಳೆ ಪೀರಿಯಡ್, ಒಂದೊಳ್ಳೆಯ ಮೆನ್ಸ್ಟ್ರಲ್ ಸರ್ಕಲ್ ಕೂಡ ಸೆಟ್ ಆಗುತ್ತೆ ನಿಮಗೆ. ಸೊ ಇದು ಮನಸ್ಸಲ್ಲಿರಲಿ. ಸೊ ಇದು ಯಾವಾಗಲೂ ಅಷ್ಟೇ ನೀವು ಒಂದೊಳ್ಳೆ ಹೆಲ್ದಿ ಫುಡ್ಡನ್ನು ತೊಗೋಬೇಕು.
ಮತ್ತು ಗಂಡ ಹೆಂಡತಿಯ ಸಂಪರ್ಕದ ಬಗ್ಗೆ ಹೇಳಬೇಕು ಅಂದರೆ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. 9th ಮಂತಲ್ಲಿ ಬೇಡವೇ ಬೇಡ, because ಸುಮಾರು ಜನರಿಗೆ ಫಾಲ್ಸ್ ಪೇಯ್ನ್ ಬಂದ್ಬಿಡತ್ತೆ. ಗಂಡ ಹೆಂಡತಿ ಸೇರಿದ ತಕ್ಷಣವೇ ನೋವು ಶುರು ಆಗುತ್ತೆ. ವಜೈನ ಪೇಯ್ನು, ತೊಡೆ ನೋವು, ಸೊಂಟ ನೋವು, ಏನೋ ಡೆಲಿವರಿ ನೋವು ಬಂದಂಗೆ ನೋವಾಗುತ್ತೆ. ಈ ಪೀರಿಯಡ್ ಟೈಮಲ್ಲಿ ಮೆನ್ಸ್ಟ್ರಲ್ ಸರ್ಕಲಲ್ಲಿ ಇರುತ್ತಲ್ವ ನೋವು, ಆ ರೀತಿ ನೋವು ಶುರು ಆಗಿಬಿಡುತ್ತೆ. ಸೊ ಬ್ಲೀಡಿಂಗ್ ಕೂಡ ಕಾಣಿಸ್ಕೋಬೋದು, ಮೇ ಬಿ ಆಗತ್ತೆ ಕೂಡ. ಪ್ಲಾಸೆಂಟ ಪ್ರೀವಿಯಾ ಇರೋರು 100% ಬಂದು ದಾಂಪತ್ಯ ಇರಲೇಬಾರ್ದು. ಹಾಗೆ ಬಂದು ಬೆನ್ನೋವು ಬಗ್ಗೆ ಹೇಳಿದೆ ಅಲ್ವಾ ನಾನು. ಸೊ ಸೊಂಟ ನೋವು ಜಾಸ್ತಿ ಇರುತ್ತೆ, ಬೆನ್ನೋವು ಜಾಸ್ತಿ ಇರುತ್ತೆ, because ಮಗುವಿನ ತೂಕ ಹೊರೋದು ಬಂದು ನಮ್ಮ ಒಂದು ಸ್ಪೈನಲ್ ಕಾರ್ಡ್, ಟೋಟಲ್ ತೂಕವನ್ನು ಹೊರೋದು ಬಂದು ಕಾಲುಗಳು. ಸೊ ಸ್ಪೈನಲ್ ಕಾರ್ಡಲ್ಲಿ ನಾವು ಒಳ್ಳೆ ಬಲ ಕೊಡಬೇಕು ಅಂದರೆ ಉದ್ದಿನಬೇಳೆ ಗಂಜಿ, ಕರಿ ಉದ್ದಿನಬೇಳೆ ಗಂಜಿ ಅದರಲ್ಲೂ ಸ್ಪೆಷಲಾಗಿ, ಮತ್ತು ನಾನ್ ವೆಜ್ ಸೂಪ್ಗಳು, ಕಾಲಿನ ಸೂಪ್ಗಳು, ಅಂದರೆ ನಾಟಿ ಕೋಳಿ ಕಾಲು ಸೂಪ್, ಅಂದರೆ ನಾಟಿ ಕೋಳಿ ಸೂಪು, ಮತ್ತು ಮೇಕೆ ಮಾಂಸದ ಸೂಪು, ಮತ್ತು ಮೇಕೆ ಕಾಲುಗಳ ಸೂಪು, ಇವೆಲ್ಲ ನಿಮಗೆ ಖಂಡಿತವಾಗ್ಲೂ ರೆಡ್ಯೂಸ್ ಆಗುತ್ತೆ. ಇದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೆ ಹೇಳ್ತಿದ್ದೀನಿ. ನಾನ್ ವೆಜ್ ತಿನ್ನದೇ ಇರೋರು ಆದಷ್ಟು ಒಂದೊಳ್ಳೆ ವೆಜಿಟೇಬಲ್ಸ್ನ ಚೆನ್ನಾಗಿ ತಗೊಳ್ಳಿ. ಡ್ರೈ ನಟ್ಸು, ಡ್ರೈ ಫ್ರೂಟ್ಸ್ದು ಮಿಲ್ಕ್ ಶೇಕ್ ಕುಡಿತಾ ಇರಿ. ಸೊ ವರ್ಕಿಂಗ್ ವಿಮೆನ್ಸ್ ಆದರೆ ಆದಷ್ಟು ರೆಸ್ಟ್ ಮಾಡಿ, ಎದ್ದು ಎದ್ದು ರೆಸ್ಟ್ ಮಾಡಿ, ಒಂದು ಸ್ವಲ್ಪ ಓಡಾಡಿ. ಒಂದೇ ಪೊಸಿಷನಲ್ಲಿ ಯಾವತ್ತೂ ಇರಬಾರ್ದು. ನಿಂತ್ಕೊಳ್ಳೋದು, ಕೂತ್ಕೊಳ್ಳೋದು, ಇಲ್ಲಾಂದರೆ ಮಲ್ಗೋದು, ಇದೆಲ್ಲ ನಾನು ಪೊಸಿಷನ್ಸ್ ಚೇಂಜ್ ಆಗ್ತಾ ಇದ್ದರೆ ಖಂಡಿತವಾಗ್ಲೂ ಒಂದು ಹೆಲ್ದಿ ನಮಗೆ ಇರುತ್ತೆ. ನಾವು ಕೂತ್ಕೊಂಡೇ ಇದ್ದರೆ, ನಿಂತ್ಕೊಂಡೇ ಇದ್ದರೆ ನಮಗೆ ಖಂಡಿತವಾಗ್ಲೂ ಪೇಯ್ನ್ ಆಗುತ್ತೆ. ಒಂದು ಸ್ವಲ್ಪ ಆಗಾಗ ಪೊಸಿಷನ್ಸ್ ಚೇಂಜ್ ಮಾಡ್ಕೊಳ್ಳಿ. ಮತ್ತು ಮಗುವಿನ ತೂಕದ ಅಳತೆ ಖಂಡಿತವಾಗ್ಲೂ ಚೇಂಜಸ್ ಆಗುತ್ತೆ ದಿನ ದಿನಕ್ಕೂ. ಸೊ ವಾರ ವಾರನೂ ಡಾಕ್ಟರ್ಸ್ ಚೆಕ್ ಮಾಡೇ ಮಾಡ್ತಾರೆ. ನಿಮಗೆ ವಾರಕ್ಕೆ ಒಂದ್ಸಲಿ ಆದ್ರೂ ಅಪಾಯಿಂಟ್ಮೆಂಟ್ಸ್ ಇರುತ್ತೆ 9 month after. ಅದಕ್ಕೂ ಮುಂಚೆ 15 ದಿವ್ಸಕ್ಕೆ ಒಂದ್ಸಲಿ, ತಿಂಗಳಿಗೆ ಒಂದ್ಸಲಿ ಕರೀತಾರೆ. ಬಟ್ 9th month ಬರ್ತಿದ್ದ ಹಾಗೆ ವಾರಕ್ಕೆ ಒಂದ್ಸಲಿ ಚೆಕಪ್ಸ್ ಇರುತ್ತೆ, ಮಾಡಿಸ್ಕೊಳ್ಳಿ. ಮತ್ತು ಇದರಲ್ಲಿ ಮಗುವಿನ ತೂಕ ಕರೆಕ್ಟಾಗಿ ಇದೆಯಾ ಅನ್ನೋದನ್ನು ಕೂಡ ತಿಳ್ಕೊಳ್ಳಿ, ಇದು ತುಂಬ ಮುಖ್ಯ. ಮತ್ತು ಹೊಟ್ಟೆ ಮೇಲೆ ಒಂದು ಲೈನ್ ಬರುತ್ತೆ, ಸೊ ಇದಕ್ಕೂ ವಿಡಿಯೋ ಇದೆ, ಬೇಕಾದರೆ ನೋಡ್ಕೊಳ್ಳಿ. ಹಾಗೆಯೇ ಬ್ರೆಸ್ಟ್ ಪೇಯ್ನ್ ಕೂಡ ಇರುತ್ತೆ. ಇದಕ್ಕೆ ಬಂದು ಮುಖ್ಯವಾದ ಕಾರಣ ಹಾರ್ಮೋನ್ಗಳ ಇಂಬ್ಯಾಲೆನ್ಸು, ಇದು ಎಲ್ಲರಿಗೂ ಆಗುತ್ತೆ. ಮತ್ತು ಮಗುಗೆ ಕೂಡ ನ್ಯಾಚುರಲ್ ಆಗಿ 4th ಮಂತಿಂದನೇ, 16 ವೀಕಿಂದನೇ ಹಾಲು ಪ್ರೊಡ್ಯೂಸ್ ಆಗ್ತಾ ಇರುತ್ತೆ ಎದೆ ಭಾಗದಲ್ಲಿ. ಸೊ ಅದರ ನೋವು ಕೂಡ ಕಾಲಕ್ರಮೇಣವಾಗಿ ಹೆಚ್ಚಾಗುತ್ತೆ. 9th ಮಂತಲ್ಲಿ ಜಾಸ್ತಿ, ಯಾಕಂದರೆ ಮಗು ಹೊರಗೆ ಬಂದಿದ ತಕ್ಷಣ ಮಗುಗೆ ಹಾಲು ಬರಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ಚೇಂಜಸ್ ಬಾಡಿಯಲ್ಲಿ ನಡೀತಿರುತ್ತೆ. So don't worry. ಮತ್ತು ಹೊಟ್ಟೆ ಟೈಟ್ ಆಗೋದು, ಮಗುವಿನ ಒಂದು ಒಳಗಡೆ ಇರುವಂಥ ಮಗುವಿನ ಬೆಳವಣಿಗೆಯಲ್ಲಿ ಒಂದು ಸ್ವಲ್ಪ ಹೆಚ್ಚೆಚ್ಚಿಗೆ ಬೆಳವಣಿಗೆ ಆದಾಗ ಹೊಟ್ಟೆ ಸಿಕ್ಕಾಪಟ್ಟೆ ಟೈಟ್ ಆಗುತ್ತೆ. ಒಂದೊಂದು ಟೈಮ್ ಇದ್ದ ಹಾಗೆ ಒಂದೊಂದು ಟೈಮ್ ಇರಲ್ಲ. ಹೊಟ್ಟೆ ಮೆತ್ತಗಿದ್ರೆ ಇನ್ನೊಂದು ಟೈಮ್ ತುಂಬ ಗಟ್ಟಿ ಇರುತ್ತೆ. ಮಗು ಪೊಸಿಷನ್ಸ್ ಚೇಂಜ್ ಆಗ್ತಾ ಇರುತ್ತೆ, ಇಲ್ಲ ಮಗು ಒಂದು ಸ್ವಲ್ಪ ಮೂವ್ ಮಾಡಿದಾಗ ಕೂಡ ಹೊಟ್ಟೆ ಟೈಟ್ ಆಗುತ್ತೆ. Because ಮಗುವಿನ ಗಾತ್ರ ದೊಡ್ಡದಾಗಿರುತ್ತೆ. ನೀವು ಯೋಚನೆ ಮಾಡಿ, ಒಂದು 3.5 kg ಇರೋ ಮಗುಗೆ ಚಿಕ್ಕದಾದಂಥ ಜಾಗದಲ್ಲಿ ಹೇಗೆ ತಾನೇ ಒದ್ಲಾಡೋಕ್ಕೆ ಸಾಧ್ಯ? ಸೊ ಆಗ ಒದ್ಲಾಡುವಾಗ ನಿಮಗೆ ಮೇಲ್ಭಾಗದಲ್ಲಿ ಹೊಟ್ಟೆ ಬಂದುಬಿಡತ್ತೆ, ಕೆಳಭಾಗದಲ್ಲಿ ಹೊಟ್ಟೆ ಸೇರಿಕೊಳ್ಳುತ್ತೆ, ಎಲ್ಲೋ ರೈಟ್ ಸೈಡ್ ಉಬ್ದಂಗೆ ಆಗುತ್ತೆ, ಲೆಫ್ಟ್ ಸೈಡ್ ಉಬ್ದಂಗೆ ಆಗುತ್ತೆ, ನಿಮ್ಮ ಕೈಯಲ್ಲಿ ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಈ ಟೈಮಲ್ಲಿ ತುಂಬ ತುಂಬ ಕಾಮಾಗಿರಬೇಕು. ನಿಧಾನವಾಗಿ ಕೂತು ಬ್ರೀದಿಂಗ್ ಎಕ್ಸಸೈಸ್ ಮಾಡಿ, ನಿಧಾನವಾಗಿ ನೀರು ಕುಡೀರಿ. ಹೊಟ್ಟೆ ಯಾವುದೇ ಕಾರಣಕ್ಕೂ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಕುತ್ಕೊಂಡು ಉಸಿರಾಡಿ, ಇದು ತುಂಬಾ ಒಳ್ಳೆಯದು. ಇಲ್ಲ ನಿಂತಿದ್ದೀರಾ ಅಂದರೆ ನಿಧಾನವಾಗಿ ಬ್ರೀದ್ ಮಾಡಿ, ಇದು ಒಂಥರ ನೋವನ್ನು ಕೊಡುತ್ತೆ, ಭಯ ಬೇಡ. ಈ ಟೈಮಲ್ಲಿ ಜರ್ನಿಗಳು, ಅದರಲ್ಲೂ ಬೈಕಲ್ಲಿ ಜರ್ನಿ ಬೇಡ. ಟೂ ವೀಲರಲ್ಲಿ ಜರ್ನಿ ಮಾಡುವಾಗ ಖಂಡಿತವಾಗ್ಲೂ ಸ್ಪೀಡ್ ಬ್ರೇಕರ್ಸ್ ತುಂಬಾ ಇರುತ್ತೆ, ಹಳ್ಳಗಳಿರ್ತವೆ. ವಿಲೇಜ್ ಸೈಡಂತೂ ಸಿಕ್ಕಾಪಟ್ಟೆ ಹಳ್ಳಗಳಿರ್ತವೆ. ತುಂಬ ಜನರು ಏನು ಮಾಡ್ತೀರಾ, ಹಾಸ್ಪಿಟ್ಲಿಗೆ ಬೈಕಲ್ಲೇ ಹೋಗ್ತೀರಾ ಬರ್ತೀರಾ. ಆದಷ್ಟು ಅಟ್ಲೀಸ್ಟ್ ಕಾರ್ ಯೂಸ್ ಮಾಡಿ, ಇಲ್ಲಾಂದರೆ ಕಾರ್ಗಳು ಬುಕ್ ಮಾಡ್ಕೊಂಡು ಹೋಗಿ. ಬೈಕಲ್ಲಿ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ತುಂಬ ಜನರಿಗೆ ಬೈಕಲ್ಲಿ ಸ್ಪೀಡ್ ಬ್ರೇಕರ್ಸ್ನ ಹತ್ತುವಾಗ ನೋಡದೆ ಹತ್ಬಿಟ್ರಿ ಅಂದರೆ ಹೊಟ್ಟೆ ನೋವು ಮತ್ತು ಜಾಸ್ತಿ ವಜನ ಡಿಸ್ಚಾರ್ಜ್ ಆಗಿಬಿಡುತ್ತೆ, ವಾಟ್ರ್ ಬ್ರೇಕ್ ಆಗುತ್ತೆ. ಸೊ ಅದು ಹುಷಾರಾಗಿರಿ. ಆದಷ್ಟು ನೇಚರ್ಗೆ ಕನೆಕ್ಟ್ ಆಗಿರಿ. ಸೂರ್ಯ ನಮಸ್ಕಾರ ಮಾಡೋದಾಗ್ಬೋದು, ಇಲ್ಲ ಬ್ರೀದಿಂಗ್ ಎಕ್ಸಸೈಸ್ ಮಾಡ್ಬೋದು, ವಾಕಿಂಗ್ ಆಗ್ಬೋದು, ಇಂಥವೆಲ್ಲ ನಿರಂತರವಾಗಿ ಮಾಡ್ಕೊಳ್ತಾ ಬನ್ನಿ. ಬ್ರೀದಿಂಗ್ ಎಕ್ಸಸೈಸ್ ಇದೆಲ್ಲ ತುಂಬ ಮುಖ್ಯ. ಮತ್ತು ತುಂಬ ಜನರಿಗೆ ವಾಟ್ರ್ ಬ್ರೇಕ್ ಕೂಡ ಆಗುತ್ತೆ, ಯೂರಿನ್ ಮಾಡೋ ಥರದ್ದು ಗೊತ್ತಾಗಲ್ಲ, ಇಲ್ಲ ವಾಟ್ರ್ ಬ್ರೇಕ್ ಆಯಿತಾ ಅಂತಲೂ ಗೊತ್ತಾಗಲ್ಲ. ನಮಗೆ ಯೂರಿನ್ ಮಾಡೋದಕ್ಕೆ ಅಂತಲೇ ಒಂದು ಪರ್ಟಿಕ್ಯುಲರ್ ಏರಿಯಾ ಇರುತ್ತೆ. ಮತ್ತು ವಾಟರ್ ಬ್ರೇಕ್ ಆಗೋದಕ್ಕೆ, ಮತ್ತು ಮಗು ಹುಟ್ಟೋದಕ್ಕೆ, ಮತ್ತು ವಜೈನಲ್ ಡಿಸ್ಚಾರ್ಜಸ್ ಪೀರಿಯಡ್ ಇದೆಲ್ಲ ಆಗುತ್ತಲ್ಲ, ಇದೆಲ್ಲ ಬಂದು ಒಂದು ಪ್ಲೇಸಲ್ಲಿ ಆಗುವಂಥದ್ದು. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ನಮಗೆ ಪೀರಿಯಡ್ ಆಗುವಂಥ ಪ್ಲೇಸಲ್ಲೇನೇ ವಾಟರ್ ಬ್ರೇಕ್ ಆಗೋದು, ಮಗು ಕೂಡ ಬರೋದು. ಸೊ ಆ ಥರ ಆಗುವಾಗ ವಾಟ್ರ್ ಜಾಸ್ತಿ ಲೀಕ್ ಆಯಿತು ಅಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ ನೋಡಿ. ಮಗುವಿನ ತೂಕ ಹತ್ತತ್ರ 3 kg 800 gram ಕೂಡ ಇರಬಹುದು. ಇದು ಮಗು ಹುಟ್ಟಿದ ಮೇಲೆ ನಿಮ್ಗೆ ಅದರದ್ದು ಒಂದು ಅನುಭವ ಆಗುತ್ತೆ. ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ಸ್ ತುಂಬ ಜನರಿಗೆ 4 kg 4.5 kg ಕೂಡ ಮಗು ಆಗಿದೆ. ಸೊ ಹಾಗಾಗಿ ನೀವು ಯೋಚನೆ ಮಾಡಿ, ಮಗುವಿನ ತೂಕ ಇರೋದ್ರಿಂದ ಆದಷ್ಟು ನಿಮ್ಮ ಲೆಫ್ಟ್ ಭಾಗದಲ್ಲಿ ಮಲ್ಕೋಬೇಕು. ಯಾಕಂದರೆ ನಮಗೆ ನಾರ್ಮಲಾಗೇ ಒಂದು ಅಯೋಟಾ ಅಂತ ಒಂದು ನೋವು ಇರುತ್ತೆ, ಹಾರ್ಟಿಂದ ಟೋಟಲಾಗಿ ಕನೆಕ್ಟ್ ಆಗಿರುವಂಥ ನೋವಿದು. ಸೊ ಈ ನೋವು ಮೇಲೆ ಏನಾಗುತ್ತೆ ಅಂತಂದರೆ, ಈ ನರದ ಮೇಲೆ ಯಾವುದೇ ಕಾರಣಕ್ಕೂ ಪ್ರೆಷರ್ ಹಾಕಬಾರ್ದು. ನಾವು ಸ್ಟ್ರೈಟಾಗಿ ಮಲಗೋವಾಗ ಏನಾಗುತ್ತೆ, ಪ್ರೆಷರ್ ಆಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ರಕ್ತದ ಸಂಚಾರ ಕಡಿಮೆ ಆಗುತ್ತೆ. ಹಾಗಾಗಿ ಆದಷ್ಟು ನಿಮ್ಮ ಸ್ಟ್ರೈಟ್ ಭಾಗದಲ್ಲಿ ಮಲಗದೆ, ಅಂದರೆ ನಿಮ್ಮ ಬೆನ್ನಿನ ಮೇಲೆ ಮಲಗದೆ, ಆದಷ್ಟು ನಿಮ್ಮ ಲೆಫ್ಟ್ ಭಾಗಕ್ಕೆ ಮಲಗುವಾಗ ನಿಮ್ಮ ಮಗುಗೆ ನಿಮಗೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಚೆನ್ನಾಗಿ ಸೇರುತ್ತೆ. ಚೆನ್ನಾಗಿ ಮಗುಗೆ ಹಾರ್ಟ್ ಬೀಟ್ ಇರುತ್ತೆ, ಆಕ್ಸಿಜನ್ ಲೆವೆಲ್ ಇರುತ್ತೆ, ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಚೆನ್ನಾಗಿ ಹೋಗಿ ಸೇರುತ್ತೆ. ಆದಷ್ಟು ನಿಮ್ಮ ಲೆಫ್ಟ್ ಭಾಗಕ್ಕೇ ತಿರುಗಿ ಮಲ್ಕೊಳ್ಳಿ. ರೈಟ್ ಭಾಗಕ್ಕೆ ಒಂದು 10%, ಸ್ಟ್ರೈಟ್ ಭಾಗಕ್ಕೆ ಒಂದು 10%, 80% ನಿಮ್ಮ ಲೆಫ್ಟ್ ಭಾಗಕ್ಕೆ ಮಹತ್ವ ಕೊಡಿ. ಇದು ನೀವು ತಿಂದಿರುವಂಥ ಊಟ ಸಂಪೂರ್ಣವಾಗಿ ನಿಮ್ಮ ಮಗುಗೂ ನಿಮಗೂ ಸೇರುತ್ತೆ, ನಿಮ್ಮ ಗಾಳಿ ಕೂಡ ಮಗುಗೋಗಿ ಸೇರುತ್ತೆ. ನೋಡಿ, ಹಂತ ಹಂತವಾಗಿ ಮಗುವಿನ ಬೆಳವಣಿಗೆ ಇರೋದ್ರಿಂದ ಸಿಂಪ್ಟಮ್ಸ್ ಕೂಡ ಚೇಂಜಸ್ ಇರುತ್ತೆ. ಹೆದರ್ಕೋಬೇಡಿ, ಅಯ್ಯೋ ನನಗೆ ಹಿಂಗಾಗ್ತಿದೆ, ನನಗೇನು ಮಾಡೋದು ಅಂತೆಲ್ಲ ಭಯ ಪಡಬೇಡಿ, ಇದೆಲ್ಲ ಕಾಮನಾಗಿ ಆಗುತ್ತೆ.
ರಕ್ತ ಹೋದರೆ, ಜಾಸ್ತಿ ನೀರು ಹೋದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.